ತಲಕಾಡು ಕರ್ನಾಟಕ ಜನಪರ ಹೋರಾಟ ಸಮಿತಿ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಐತಿಹಾಸಿಕ ಪ್ರವಾಸಿ ತಾಣ ತಲಕಾಡು ಸರ್ಕಾರಿ ಅತಿಥಿ ಗೃಹದಲ್ಲಿ ಕರ್ನಾಟಕ ಜನಪರ ಹೋರಾಟ ಸಮಿತಿಯ ಅಧ್ಯಕ್ಷ ಜಿ ನಾಗರಾಜು ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷ ಜಿ ನಾಗರಾಜ, ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಸಚಿವ ಮಹದೇವಪ್ಪನವರು ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ದಾಗ ನಾಲ್ಕು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿದ್ದರು. ಕಾಮಗಾರಿ ಆರಂಭದ ವೇಗ ಪಡೆಯಲು ಹತ್ತು ವರ್ಷ ಬೇಕಾಗಿತ್ತು. ಹಾಗೆಯೇ ಕಾಮಗಾರಿ ಆರಂಭಗೊಂಡಿದ್ದರೂ ರಸ್ತೆಗೆ ಅಡ್ಡಲಾಗಿರುವ ಮನೆ ತೆರವು ಕಾರ್ಯಾಚರಣೆ ಇನ್ನೂ ಮುಗಿಯದೇ ಇರುವುದು ಸ್ಥಳೀಯ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಹೊರಹಾಕಿದರು.
ಎಲ್ಲ
ನಮ್ಮ ಈ ಕರ್ನಾಟಕ ಜನಪರ ಹೋರಾಟ ತಲಕಾಡು ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸ್ಟಾರ್ಟ್ ಆಯಿತು. ಈ ಸ್ಟಾರ್ಟ್ ಆದಮೇಲೆ ನಾವೇನು ಮಾಡಿದ್ವು ಅಂದರೆ, ಇಲ್ಲಿ ಒಂದು ಸ್ಥಳೀಯ ಇದರಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು ಅನ್ನೋ ಬಗ್ಗೆ ನಮ್ಮ ಸಂಸ್ಥೆನ ಇದು ಮಾಡಬೇಕು ಅಂತ ನಮ್ಮ ಇಲ್ಲಿಯ ನಮ್ಮ ಪ್ರಜಾವಾಣಿ ವೆಂಕಟೇಶ್ ಮೂರ್ತಿಯವರಾಗಲಿ ಮತ್ತು ಇನ್ನೇನು ಕೆಲವರಾಗಲಿ ನಮ್ಮ ನಾಗರಿಕ ಬಂಧುಗಳಾಗಲಿ ಎಲ್ಲವೂ ಮಾಡಿದ್ರು. ಏನು ಮಾಡಿದ್ರು ಕೂಡ ಇಲ್ಲಿ ಏನಾಗಿದೆ ಅಂತಂದರೆ, ಸಾವಿರದ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಹನ್ನೆರಡರಲ್ಲಿ ಮಾನ್ಯ ಸಚಿವ ಶಾಸಕರು ಗಣ್ಯ ವ್ಯಕ್ತಿಗಳಿಂದ ಅಭಿವೃದ್ಧಿ ಬಂದ ಮನವಿಗಳ ಬಗ್ಗೆ ಹೋಗಿತ್ತು ಲೆಟ್ರು. ಆ ಲೆಟ್ರು ಹೋದ ಮೇಲೆ ಏನು ಮಾಡಿದ್ರು ಅಂತಂದರೆ, ಅಲ್ಲಿಂದ ಇಲ್ಲಿ ತಲಕಾಡು ಹೊಸಬೀದಿ ಪೊಲೀಸ್ ವೃತ್ತದಿಂದ ವೈದ್ಯನಾಥ ದೇವಸ್ಥಾನ ಹಾಗೂ ಕಾವೇರಿ ನದಿಯವರೆಗೆ ರಸ್ತೆಯನ್ನು ಅಗಲೀಕರಿಸಲು ಜಿಲ್ಲಾ ಮುಖ್ಯ ಕಾರ್ಯದರ್ಶಿಯನ್ನಾಗಿ ಅಭಿವೃದ್ಧಿಪಡಿಸುವ ಬಗ್ಗೆ ಅಂತ ಮಹಾದೇವಪ್ಪನವರು ಆವತ್ತು ಇದ್ದರು. ಆ ಇದರಲ್ಲಿ ಅವರು ಕೂಡ ಲೆಟರ್ ಕೊಟ್ಟರು. ಆ ಲೆಟರ್ ಕೊಟ್ಟ ಮೇಲೆ ಇಲ್ಲಿ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಆದೇಶ ಬಂತು. ಏನು, ತಲಕಾಡು ಪೊಲೀಸ್ ವೃತ್ತದಿಂದ ವೈದ್ಯನಾಥ ದೇವಸ್ಥಾನ ಹಾಗೂ ಕಾವೇರಿ ನಗರ ರಸ್ತೆಯಲ್ಲಿ ಸರಪಳಿ ವಿರುದ್ಧ ಎಲ್ಲ ಮಾಡಿದ್ರು. ಒಂದು ಏಟು ನಾನ್ನೂರ ತೊಂಬತ್ತೈದು ಲಕ್ಷ ಒಂದು, ನಾನ್ನೂರ ಮೂವತ್ತು ಲಕ್ಷ ಒಂದು. ಈ ಒಂದರಲ್ಲಿ ಅವರು ದೇವಸ್ಥಾನದ ಒಂದು ರಸ್ತೆಗಳನ್ನೆಲ್ಲ ನಿರ್ಮಾಣ ಮಾಡಬೇಕಾಯಿತು. ಅಲ್ಲಿ ಸ್ವಲ್ಪ ನಿರ್ಮಾಣ ಮಾಡಿದ್ರು. ಆದರೆ ಮುಖ್ಯ ರಸ್ತೆಯಲ್ಲಿ ಅವರು ಮಾಡೋಕ್ಕೆ ಆಗಲಿಲ್ಲ. ಯಾಕೆಂದರೆ ಮುಖ್ಯ ರಸ್ತೆಯಲ್ಲಿ ಎಲ್ಲವೂ ಇದಾಗಿತ್ತು ಮಾಡೋದಕ್ಕೆ ಇವರಿಗೆ. ಅಲ್ಲಿ ಕಳ್ಕೊಂಡವರಂಥ ಮನೆಗಳು ರಸ್ತೆಗಳಿಗೂ ಎಲ್ಲರಿಗೂ ಕೊಡಿ ಅಂತ ಕೂಡ ಡಿ ಸಿ ಶೇಖಾ ಮೇಡಮ್ ಇದ್ರಲ್ಲ, ಆಗ ಎಲ್ಲವೂ ಆದೇಶನೂ ಆಗಿತ್ತು. ಪುನಃ ಈ ರೀತಿ ಇದ್ದರೂ ಅವರು ಆದೇಶನೂ ಆಗಿತ್ತು. ಇಲ್ಲಿ ಏನಾಗಿದೆ ಅಂದರೆ, ಸ್ಥಳೀಯ ಆಡಳಿತ, ತಾಲೂಕು ಆಡಳಿತ, ಕೇಂದ್ರ ಆಡಳಿತ, ಯಾವುದೋ ಜಿಲ್ಲಾಡಳಿತ, ಈ ಆಡಳಿತ ಮೂರು ಮೂರು ಆಡಳಿತದವರು ಇಲ್ಲಿ ಸಂಪಾದಿಸಲಿಲ್ಲ. ಹಾಗೂ ಕೂಡ ನಾವು ಎಚ್ ಡಿ ಮಹದೇವಪ್ಪನವ್ರಿಗೆ ಎರಡು ಬಾರಿ ನಾವು ಇಲ್ಲಿ ಮನವಿ ಪತ್ರವನ್ನು ಕೊಟ್ಟಿದ್ದೆವು. ಹಾಗೂ ಕೂಡ ಮಹದೇವಪ್ಪನವ್ರು ಬಂದರು ಬಂದರು ಮತ್ತು ಅವರ
ಎಂ ಪಿಯವರ ಮಗವರು ಬಂದರು ಬಂದು ಅಧಿಕಾರಿಗಳಿಗೆ ಎಲ್ಲವನ್ನು ಹೇಳಿ ಅವರ ಏನು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನ ಈಡೇರಿಸಿ ಸಾಕಾದಷ್ಟು ಹಬ್ಬದ ಒಳಗಡೆ ನೀವು ಮಾಡಬೇಕು
ಅಂತ ಹೇಳೋರು. ಆದರೂ ಕೂಡ ಅಧಿಕಾರಿಗಳು ಯಾವ ಹಣಕಾಸಿನ ಕಿಮ್ಮತ್ತನ್ನು ಕೊಟ್ಟಿಲ್ಲ. ಯಾಕೆಂದರೆ ಇಲ್ಲಿ ಒಂದು ಇಲ್ಲಿ ಒಂದು ಎಂ ಪಿ ಮತ್ತು ಇಲ್ಲಿ ಮತ್ತು ಇವರು ಸದಸ್ಯ ಇವರು ಮಹದೇವಪ್ಪನವರು
ಸಚಿವರು ಅವ್ರಿಗೂ ಕೂಡ ಮರ್ಯಾದೆ ಕೊಡಲಿಲ್ಲ ಅಂತಂದ್ರೆ ನಾವು ಯಾರನ್ನ ಕೇಳಬೇಕು? ಆ ಇದರಿಂದ ಏನು ಮಾಡ್ಕೊಂಡೆ ಎಲ್ಲ
ತೀರ್ಮಾನ ಮಾಡಿಕೊಂಡು ಕರ್ನಾ ಇವರಿಗೆ ರಾಜ್ಯಪಾಲರಿಗೆ ಈ ಲೆಟರ್ನ ನಾವು ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ತಮ್ಮನ್ನು ಬ ಇವ್ರನ್ನೆಲ್ಲ ಕರೆದು ಈ ಒಂದು ಇದನ್ನು ಮಾಡಿ ಆಮೇಲೆ ರಾಜ್ಯಪಾಲರಿಗೆ ನಾವು ಒದಗಿಸ್ಬೇಕು ಅಂತ ಮಾಡಿದ್ವಿ. ದಯವಿಟ್ಟು ಯಾರೇ ಕೆಲಸ ಆಗದೆ ಇರೋದು ಮಾಧ್ಯಮ ವರ್ಗದವರಿಂದ ಆಗುತ್ತೆ ಅನ್ನೋದು ನಮ್ಮ ತುಂಬ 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 ಇದು ನಂಬಿಕೆ ಇದೆ. ಆ ಇದರಿಂದ ಇದು
ಇಲ್ಲಿ ಇವ್ರು ನಂಬಿಕೆ ಕೊಡಲಿಲ್ಲ ಅಂದ್ರೆ ನಾವು
ನ್ಯಾಯಾಲಯಕ್ಕೂ ಹೋಗಬೇಕಾಗತ್ತೆ. ಯಾಕೆಂದರೆ ನಾವು ಈಗ ಇದಕ್ಕೆ ಕಳಿಸ್ತಾ ಇದ್ದೀವಿ, ರಾಜ್ಯಪಾಲರಿಗೆ ಈ ಥರ ಇದೆ ಅಂತ ರಾಜ್ಯಪಾಲರಿಗೂ ಕಳಿಸ್ತೀವಿ, ಆಮೇಲೆ ಈ ನ್ಯಾಯಾಲಯಕ್ಕೂ ಹೋಗ್ತೀವಿ. ನಿಮ್ಮಲ್ಲೇ ಆಗುತ್ತೆ ಅಂತ ನನಗೇನೋ ನಂಬಿಕೆ ಇದೆ, ನಿಮ್ಮ ಇದು ಎಲ್ಲ ಹೋದ ತಕ್ಷಣ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆದರೆ ಈ ಇದರಲ್ಲಿ ಗ್ರಾಮದೇವತೆ ಹಬ್ಬದಲ್ಲಿ ಪ್ರಮುಖವಾಗಿರೋದು ನಮಗೆ ಆ ರಸ್ತೆ, ಆ ರಸ್ತೆನ ಅಭಿವೃದ್ಧಿ ಪಡಿಸ್ಕೊಡ್ಬೇಕು ಅಂತ ತಮ್ಮ ಇದು ಎಷ್ಟರ ಮಟ್ಟಕ್ಕೆ ಇದು ಹೋಗುತ್ತೆ ಅಂತ ಅನ್ನೋದಾದರೆ ಭಾರಿ ಗಟ್ಟಿಯಾಗಿ ಬರ್ತೀರಿ ಅಂತ ನಾನು ನಿಮ್ಮನ್ನು ನಿಜವಾಗ್ಲೂ ನಂಬ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ತಲಕಾಡು ಅಭಿವೃದ್ಧಿ ಕೆಲಸ ಕೊಡಿ. ಆಮೇಲೆ ಏನು ಅಂತಂದರೆ ಎಲ್ಲ
ಇದ್ರಲ್ಲೂ ವಾಹನ ಶುಲ್ಕಗಳು ಚಾಮುಂಡಿ ಬೆಟ್ಟ, ಶ್ರೀರಂಗಪಟ್ಟಣ, ನಿಮಿಷಾಂಬ, ನಂಜನಗೂಡು, ಮತ್ತು ಇಲ್ಲಿ ಇನ್ನೊಂದು ಕಡೆ ಐದು ಕಡೆನೂ ದೇವಸ್ಥಾನಗಳಲ್ಲಿ ಇದನ್ನು ಮಾಡ್ತಾರೆ. ಮಾಡಿಬಿಟ್ಟು ಅಭಿವೃದ್ಧಿ ಮಾಡಿಕೊಂಡು ವಾಹನ ಶುಲ್ಕ ಅವ್ರು ರೆಡಿ ಮಾಡಿಕೊಂಡು ಅಭಿವೃದ್ಧಿ ಕೆಲಸಕ್ಕೆ ಮಾಡ್ತಾರೆ. ಆದರೆ ತಲಕಾಡು ಏನಾಗಿದೆ ಅಂದರೆ ಅರ್ಧ ಕಿಲೋಮೀಟ್ರ್ ಒಂದೊಂದಿದೆ. ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಹೋದರೆ ಅರಣ್ಯದವ್ರು ತಗೋತಾರೆ, ಅಲ್ಲಿಂದ ಅರ್ಧ ಕಿಲೋಮೀಟ್ರ್ ಬಂದರೆ ಪಂಚಾಯತಿ ಅವ್ರು ತಗೋತಾರೆ. ಅವರಿಬ್ಬರು ತಗೊಂಡ್ರೆ ಒಂದು ರೂಪಾಯಿ ಕೆಲಸವಲ್ಲಿ ಆಗಿಲ್ಲ. ಆಮೇಲೆ ಕೋರ್ಟಿಗೆ ಹೋಗಿತ್ತು ಅದು. ಕೋರ್ಟ್ಗೆ ಹೋದ್ಮೇಲೆ ತಡೆ ಹಿಡ್ದು ಏನು ಮಾಡಿದ್ರು ಅವರು, ಎಲ್ಲ ಥರದ ನೀವು ಅಲ್ಲಿ ಸೌಕರ್ಯವನ್ನು ಕೊಟ್ಟು ನೀವು ಮಾಡಬೇಕು. ಆದ್ರೂ ದಿನ ಮಾಡೋಕ್ಕಿಲ್ಲ. ಸರ್ಕಾರಿ ರಜಾ ದಿನಗಳು ಶನಿವಾರ ಮತ್ತು ಇದ್ರ ಬಾಕಿ ದಿನಗಳಲ್ಲಿ ಮಾಡುವಾಗಿಲ್ಲ. ನೀವು ಎಲ್ಲ ಸೌಕರ್ಯಗಳನ್ನು ಕೊಡಬೇಕು ಅಂತ ಮಾಡಿದ್ದಾರೆ. ಇವರು ನೀರಿನ ಸೌಕರ್ಯನೂ ಕೊಟ್ಟಿಲ್ಲ, ಆ ರಸ್ತೆ ಸೌಕರ್ಯನೂ ಕೊಟ್ಟಿಲ್ಲ, ಆಸ್ಪತ್ರೆ ಕೊಟ್ಟಿಲ್ಲ, ಯಾವ ಒಂದು ಸೌಲಭ್ಯನೂ ಕೊಡದೆ ಇವರು ಮಾಡ್ಕೋತಾ ಇದ್ದರೆ ಇಲ್ಲಿ ಬರುವಂಥ ಇವರು ಪ್ರವಾಸಿಗರು ಮತ್ತು ಇಲ್ಲಿಯವರು ತುಂಬ ತೊಂದರೆ ಆಗ್ತದೆ. ಹೊಳೆಲಿ ವಿಪರೀತವಾದ ಕಸಕಡ್ಡಿಗಳಿವೆ, ಆ ಇದು ರೆಡಿ ಮಾಡ್ತಿಲ್ಲ. ನೀವು ಅರಣ್ಯದವ್ರ ಬಗ್ಗೆನೂ ಬರಿಬೇಕು ಮತ್ತು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಯವ್ರ ಬಗ್ಗೆ ಬರಿಬೇಕು ಅಂತೇಳಿ.
ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸರಾವ್ ಮಾತನಾಡಿ, ರಸ್ತೆ ಅಗಲೀಕರಣ ಕಾಮಗಾರಿಯು ತಲಕಾಡಿನ ಪೊಲೀಸ್ ಸ್ಟೇಷನ್ ಮುಂಭಾಗದಿಂದ ಆರಂಭಗೊಂಡು ವೈದ್ಯನಾಥೇಶ್ವರ ದೇವಸ್ಥಾನದವರೆಗೆ ನಡೆಯಬೇಕಿತ್ತು. ಆದರೆ ಈಗ ನಡೆಯುತ್ತಿರುವ ಕಾಮಗಾರಿ ಪರಿಪೂರ್ಣತೆಯಿಂದ ಕೂಡಿಲ್ಲ. ಅಧಿಕಾರಿಗಳ ಚಾಲಾಕಿ ನಡೆಯಿಂದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಕುಂಠಿತವಾಗುತ್ತಿದೆ. ಅಧಿಕಾರಿಗಳ ನಡೆಯಿಂದ ನೋವಾಗಿದ್ದು ಹೋರಾಟ ಸಮಿತಿಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ದೂರು ಸಲ್ಲಿಸುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಿತಿ ಉಪಾಧ್ಯಕ್ಷ ಸುಂದರರಾಜ್ ಆರ್, ನಿರ್ದೇಶಕ ನಾಗರಾಜ್, ಸಂಚಾಲಕ T J Mahadev, Srinivas Gowda, Pandu, T M Madesh, G Manjunath, Puttaiah ಉಪಸ್ಥಿತರಿದ್ದರು.